Right right right, ಇನ್ನು ಮುಗ್ದಿಲ್ಲ. ಕೊನೆಯ ದಾಳಿ ಅನ್ನಿಸ್ಬೋದು. ಈ ಆವೃತ್ತಿಯ ಕೊನೆಯ ದಾಳಿಯಲ್ಲಿ ಯಾರಿಂದ ಸೂಪರ್ ರೈಡ್ ಬಂದಿದೆ.
ಕ್ರೀಡಾ ತಂಡದ ವಿಜೇತ ಆಟಗಾರರು
ಇದರೊಂದಿಗೆ ಪಂದ್ಯಾಕೂಟದ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಳ್ತಾ ಇದೆ ಶ್ರೀಯುತ ಅಜಯ್ ಇ ಜಂಬಗಿ ಅವರ ಪ್ರಾಯೋಜಿತ ತಂಡ ಟೀಮ್ ಅಜಯ್ ವಿ ಜಂಬಗಿ.
ಕಬಡ್ಡಿ ಮಹಿಳೆಯರಲ್ಲಿ ವಿಜೇತರು.
ಅಭಿ, ಆದಿ, ಸಿದ್ಧಾರ್ಥ, ಪ್ರೀತಮ, ಯೋಗೇಶ ಎಲ್ಲರ ಅದ್ಭುತ ಪ್ರದರ್ಶನದಿಂದಾಗಿ ಪಂದ್ಯಾಕೂಟವನ್ನು ಜಯಿಸಿಕೊಳ್ತಾ ಇದ್ದ ಟೀಮ್ ಅಜಯ್ ವಿ ಜಂಬಗಿ.
ಹಲೋ,
ಕಂಗ್ರಾಚುಲೇಷನ್.
ದಯಮಾಡಿ ಕ್ಯಾಮ್ರಾಮನ್ ಈ ವೇದಿಕೆ ಹತ್ರ ಬನ್ನಿ. ಹಾಗೆ ಮಹಿಳೆಯರು,
ನಮ್ಮ ನ್ಯೂಸ್ ಫಸ್ಟ್ ತಂಡದ ಮಾಲೀಕರು Ajay V Jambagi. Yes, we are the winner.
Hello, ದಯಮಾಡಿ
Thank you. Siddu, Siddu.
ದಯಮಾಡಿ ಕಬಡ್ಡಿಯಲ್ಲಿ ಗೆದ್ದಂತ ಮಹಿಳಾ ತಂಡಗಳು ದಯಮಾಡಿ ಬನ್ನಿ, ವೇದಿಕೆ ಹತ್ರ ಬನ್ನಿ. ಟೈಮ್ ಆಲ್ರೆಡಿ ತುಂಬಾ ಆಗಿದೆ. ಪ್ರಥಮ, ದ್ವಿತೀಯ, ತೃತೀಯ ಮೂರು ತಂಡಗಳು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು ಬೇಗನೆ. ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ನಡೀತಾ ಇದೆ, ದಯಮಾಡಿ. ಕಬಡ್ಡಿಯ ಪ್ರಥಮ ಹೊಯ್ಸಳ ನಡುವಾಗಲು ಬನ್ನಿ ಮಹಿಳೆಯರು. ಕಬಡ್ಡಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ಹೊಯ್ಸಳ ನಲವಾಗಲ ಟೀಮ್ ಬನ್ನಿ, ಎಲ್ಲರೂ ಬನ್ನಿ ಬೇಗ. ಹಾಗೆ ಪ್ರಥಮ ಸ್ಥಾನ ಪಡೆದಂತಹ ನಿಟ್ಟೂರು ಸೆಂಟ್ರಲ್ ಸ್ಕೂಲ್ನ ವಿದ್ಯಾರ್ಥಿಗಳು ದಯಮಾಡಿ ವೇದಿಕೆ ಹತ್ರ ಬರಬೇಕು ಬೇಗ. ಈಗ ಕಬಡ್ಡಿ ಮಹಿಳೆಯರಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ನಲವಾಗಲ ಗ್ರಾಮದ ಹೊಯ್ಸಳ ತಂಡದವರು ಬಹುಮಾನವನ್ನ ಸ್ವೀಕಾರ ಮಾಡ್ಕೊಳ್ತಾ ಇದ್ದಾರೆ. ಈಗ ಪ್ರಥಮ ಬಹುಮಾನ ನಿಟ್ಟೂರು ಸೆಂಟ್ರಲ್ ಸ್ಕೂಲ್ ವಿದ್ಯಾರ್ಥಿಗಳು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಕಬಡ್ಡಿ ಮಹಿಳಾ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ನಿಟ್ಟೂರು ಸೆಂಟ್ರಲ್ ಸ್ಕೂಲ್ನ ವಿದ್ಯಾರ್ಥಿನಿಯರು ಬನ್ನಿ, ಇಲ್ಲೇ ಬನ್ನಿ ವೇದಿಕೆ ಮೇಲೆ. ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದಂತಹ ನಲವಾಗಲ ಮಹಿಳಾ ಕಬಡ್ಡಿ ತಂಡದವರಿಗೆ ಧನ್ಯವಾದಗಳು. ಈಗ ಕಬಡ್ಡಿ ಮಹಿಳಾ ತಂಡದ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ನಿಟ್ಟೂರು ಸೆಂಟ್ರಲ್ ಶಾಲೆಯ ವಿದ್ಯಾರ್ಥಿನಿಯರು ಕಬಡ್ಡಿಯ ಮಹಿಳಾ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ಎಲ್ಲ ಮುಂದಕ್ಕೆ ಹೋಗಿ ಸ್ವಲ್ಪ, ಆ ಕಡೆ ಸ್ವಲ್ಪ ಜನ, ಈ ಕಡೆ ಸ್ವಲ್ಪ ಜನ ನಿಂತ್ಕೊಳ್ಳಿ.
ಚಂದ್ರ ಸಕ.
ನಮ್ಮ ನ್ಯೂಸ್ ಪಲ್ಸ್ ತಂಡದ ಮಾಲೀಕರು ಅಜಯ್ ವಿ ಜಂಬಗಿ.
ದಯಮಾಡಿ ಇವರು
ಜಂಬಗಿ ಬಾಯ್ಸ್ ವಿನ್ನರ್ಸ್.
ಆ ರೆಫ್ರಿಗಳು, ಕಬಡ್ಡಿ ರೆಫ್ರಿಗಳು ದಯಮಾಡಿ ಈ ಕಡೆ ಬನ್ನಿ, ವೇದಿಕೆ ಹತ್ರ ದಯಮಾಡಿ. ಅದಾದ ಬಳಿಕ ಈಗ ಪುರುಷರು ಗೆದ್ದಿರ್ತಕ್ಕಂಥ ತಂಡ ಮತ್ತು ದ್ವಿತೀಯ, ತೃತೀಯ ಮೂರು ತಂಡಗಳು ಬೇಗನೆ ವೇದಿಕೆ ಹತ್ರ ಬರಬೇಕು. ಸಮಯ ತುಂಬಾ ಆಗಿರೋದ್ರಿಂದ ನಿಮಗೆ ಮಾಕನೂರು, ನಮ್ಮ ಮಾಕನೂರು ತಂಡದವರು ತೃತೀಯ ಸ್ಥಾನ ಪಡೆದಂತ ಮಾಕನೂರು ಕಬಡ್ಡಿ ಪುರುಷರ ತಂಡ ದಯಮಾಡಿ ವೇದಿಕೆ ಹತ್ರ ಬರಬೇಕು. ಮೂರನೇ ಸ್ಥಾನವನ್ನ ಪಡೆದಿರ್ತಕ್ಕಂಥ ಮಾಕನೂರಿನ ತಂಡ ಮಯೂರ ತಂಡ ಮಾಕನೂರು, ಕಬಡ್ಡಿ ಪುರುಷರ ತಂಡ ಮಯೂರ ತಂಡ ಮಾಕನೂರು ಪುರುಷರ ವಿಭಾಗದ ಕಬಡ್ಡಿಯಲ್ಲಿ ಮೂರನೇ ಸ್ಥಾನವನ್ನ ಪಡೆದಿರ್ತದೆ. ಬನ್ನಿ ಬನ್ನಿ. ಮಾಕನೂರಿನ ಮಯೂರ ತಂಡದವರು ಪುರುಷರ ಕಬಡ್ಡಿಯಲ್ಲಿ ತೃತೀಯ ಸ್ಥಾನವನ್ನ ಪಡೆದಿರ್ತಾರೆ.
Vishwanath Jambagi photo session ಬರಬೇಕು. ವಿಶ್ವನಾಥ್ ಜಂಬಗಿ,
ಇದಾದ ಬಳಿಕ ದ್ವಿತೀಯ ಸ್ಥಾನ ಪಡೆದಂತ ನೆಲವಾಗಲ ತಂಡದವರು ದಯಮಾಡಿ ಬನ್ನಿ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ, ನಾವು ಇದನ್ನ ಮುಗಿಸಿ ಮುಂದೆ ನಮಗೆ ಸುಮಾರು ಕೆಲಸ ಇದೆ, ದಯಮಾಡಿ ತಾವೆಲ್ಲರೂ ಬಂದು ಫಸ್ಟ್ ಪ್ರೈಸ್ ಪಡೆದುಕೊಳ್ಬೇಕು. ಪುರುಷರ ವಿಭಾಗದ ದ್ವಿತೀಯ ಸ್ಥಾನವನ್ನ ಪಡೆದಿರ್ತಕ್ಕಂಥ ನಲವಾಗಲ ತಂಡದವರು,
ವಿಶ್ವನಾಥ್ ಜಂಬಗಿ.
ನಲವಾಗಲ ತಂಡದವರು ದಯಮಾಡಿ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ನಲವಾಗಲ ಪುರುಷ ತಂಡದವರು ವೇದಿಕೆ ಹತ್ರ ಬರಬೇಕು. ಬನ್ನಿ ಬನ್ನಿ. ಕಬಡ್ಡಿಯ ರಣರೋಚಕ ಕಬಡ್ಡಿ ಪಂದ್ಯಾವಳಿಯಲ್ಲಿ ದ್ವಿತೀಯ ಸ್ಥಾನವನ್ನ ಪಡೆದಿರ್ತಕ್ಕಂಥ ನಲವಾಗಲ ಪುರುಷರ ತಂಡ ಕಬಡ್ಡಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರ್ತದೆ. ನಮ್ಮ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಅರುಣ್ ಕುಮಾರ್ ಪೂಜಾರ್ ಅವರ ಹಾದಿಯಾಗಿ ಎಲ್ಲ ಬಿಜೆಪಿ ಮುಖಂಡರು ಇವರಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ದಯಮಾಡಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ, ಆಮೇಲೆ ನಿಮ್ಮ ಫೋಟೋ ಸೆಷನ್ಸ್ ಆಮೇಲೆ ಮಾಡೋದ್ರೆ ದಯಮಾಡಿ ಗಣ್ಯರು ಹೋಗ್ತಾರೆ, ಪ್ರೈಸ್ ಕೊಟ್ಬಿಟ್ಟು ಹೋಗ್ತಾರೆ. ದಯಮಾಡಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥವ್ರು ವೇದಿಕೆ ಹತ್ರ ಬರ್ಬೇಕು. ಕಬಡ್ಡಿಯ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಅಜಯ್ ವಿ ಜಂಬಿಗೆ ಅವರ ತಂಡ ದಯಮಾಡಿ ವೇದಿಕೆ ಹತ್ರ ಬರ್ಬೇಕು. ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥವ್ರು ವೇದಿಕೆ ಹತ್ರ ಬರ್ಬೇಕು. ಸಮಯ ಆಗಿರೋದ್ರಿಂದ ತಾವುಗಳು ಕೂಡ ಮನಗಂಡು ಅದನ್ನ ವೇದಿಕೆ ಹತ್ರ ಬರ್ಬೇಕು ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದೀವಿ. ದಯಮಾಡಿ ಅಜಯ್ ವಿ ಜಂಬಿಗೆ ಅವರ ತಂಡದವರು ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥವ್ರು ವೇದಿಕೆ ಹತ್ರ ಬನ್ನಿ. ಈಗಾಗಲೇ ದ್ವಿತೀಯ ಬಹುಮಾನವನ್ನು ಕೊಡಲಾಗಿದೆ. ಈ ಪ್ರಥಮ ಒಂದೇ ಉಳಿದಿರೋದು, ನಿಮ್ದೊಂದೇ ಬಾಕಿ ಇರೋದು. ವೇದಿಕೆ ಹತ್ರ ಬರ್ರಿ.
ಪೂಜಾ ಡಾಬಾ ಬಸಣ್ಣ ಅವ್ರ ವೇದಿಕೆ ಹತ್ರ ಬರ್ಬೇಕಂತ ನಲ್ವಲ್ದ ನಿಮ್ಗೆ ಕೇಳಕತ್ತಾರ. ಸರಿ, ಮಾತ್ನೂರು. ಅಣ್ಣ, ನೀವ್ ಯಾರಾದ್ರೂ ಅಷ್ಟು ಟೀಮ್ ಬರ್ಲಿದ್ರೆ ಪರವಾಗಿಲ್ಲ, ಯಾರಾದ್ರೂ ಒಬ್ರು ಬರ್ರಿ, ಎಲ್ಲರೂ ಕಾಯ್ತಾ ಇದ್ದಾರೆ, ದಯಮಾಡಿ ನಿಮ್ದೇನಿದ್ರೆ ಆಮೇಲೆ ಮುಗಿಸ್ಕೊಂತ್ರಿ. ಹಾ.
ಏ ಅಭಿ ಅಡ್ಡಿ, ಆಮೇಲೆ ನೀ ಫೋಟೋ ತೆಗಿಲಿಕ್ ಬರ್ಪಾ. ನೀನು ದೇಶದ ನಂಬರ್ 1 ಆಟಗಾರ. ಬಾ ಇಲ್ಲಿ ಮುಂದೆ ಬಾ, ನಮ್ಗೆ ಫೋಟೋಕ.
ಸೌಂಡ್ ಸಿಸ್ಟಮ್, ದಯವಿಟ್ಟು ಯಾವ್ದಾದ್ರು ಸಾಂಗ್ ಪ್ಲೇ ಮಾಡಿ.
ಅಭಿ ಬಾ, ಮುಂದೆ ಬಾ ಇಲ್ಲಿ.
ಸೌಂಡ್ ಸಿಸ್ಟಮ್, ದಯವಿಟ್ಟು ಒಂದು ಸಾಂಗ್ ಪ್ಲೇ ಮಾಡಿ.
ಹಲೋ, ಅತ್ಯುತ್ತಮ ಆಲ್ರೌಂಡರ್, ಈ ಟೂರ್ನಿಯ ಅತ್ಯುತ್ತಮ ಆಲ್ರೌಂಡರ್ ಸಿದ್ಧಾರ್ಥ್ ಸಿರುಗುಪ್ಪಿ.
ಸಿದ್ದು.
ಹಲೋ, ಪೂಜಾ ಡಾಬಾದ ಮಾಲೀಕರಾದಂತ ಬಸಣ್ಣ ಮೇಗಳಗಿರಿ.
ಆಲ್ರೌಂಡರ್ ಸಿದ್ದು, ಬರ್ಲಿ ಜೋರ ಚಪ್ಪಾಳೆ. ಸಿದ್ದು, ಸಿದ್ದಣ್ಣಗೆ ಜೋರಾಗಿ ಹೇಳ್ರು. ಕಪ್ ನಮ್ದೇ. ಸಂಸದರ ಕ್ರೀಡಾ ಮಹೋತ್ಸವ 2025-26ರ ಕಬಡ್ಡಿಯ ಕಪ್ ಈ ಬಾರಿ ನಮ್ದಾಗಿದೆ. Team Ajay V Jambagi boys.
Hello, best catcher prize ಕೊಡ್ರಿ. Best catcher prize ಕೊಡ್ರಿ ಇಲ್ಲಿ. ಅಣ್ಣ.
ಹಲೋ, ಈ ಟೂರ್ನಿಯ ಅತ್ಯುತ್ತಮ ಹಿಡಿತಗಾರ ಪ್ರೀತಮ್ ಮುಗದೂರ್. ಈ ಟೂರ್ನಿಯ ಅತ್ಯುತ್ತಮ ಹಿಡಿತಗಾರ ಪ್ರೀತಮ್, ಯುವ ಆಟಗಾರ, Ranebennurನ ಉನ್ನತ ಪ್ರತಿಭೆ.
Preetu. First catcher Preetu.
Hello, ಈ ಟೂರ್ನಿಯ ಅತ್ಯುತ್ತಮ ದಾಳಿಗಾರ ಮಾಕ್ನೂರ್ ತಂಡದ ಜಗದೀಶ್, ಮಾಕ್ನೂರ್ ತಂಡದ ಜಗದೀಶ್, ಮಾಕ್ನೂರ್ ತಂಡದ ಜಗದೀಶ್. ಇಲ್ಲ ಇಲ್ಲ.
28, 29 ಸಂಸತ್ ಕ್ರೀಡಾ ಮಹೋತ್ಸವ ಬಹಳ ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ಈ ಕಾರ್ಯಕ್ರಮಕ್ಕೆ, ಈ ಕ್ರೀಡಾ ಮಹೋತ್ಸವಕ್ಕೆ ಸಹಾಯ ಸಹಕಾರವನ್ನ ನೀಡತಕ್ಕಂಥ ನಮ್ಮ Ranebennurನ ನಗರಸಭೆ, ನಮ್ಮ Ranebennur ನಗರದ ಪೊಲೀಸ್ ಇಲಾಖೆ, ಕ್ರೀಡಾ ಇಲಾಖೆ ಹಾಗೂ ಕ್ರೀಡಾ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ, ಮಾಧ್ಯಮ ಮಿತ್ರರು ಹಾಗೂ ಈ ಕ್ರೀಡೆಯನ್ನು ಯಶಸ್ವಿಯಾಗಿ ಇಡೀ ಉತ್ತರ ಕರ್ನಾಟಕದ ಹೆಬ್ಬಾಗಿಲು Ranebennurಲ್ಲಿ ಯಶಸ್ವಿಯಾಗಿ ಬಹಳ ಅಲಂಕೃತವಾಗಿ ಮಾಡಿರ್ತಕ್ಕಂಥ ಸಾಸಪ್ಪನವ್ರಿಗೂ ಹಾಗೂ ವಿಶೇಷವಾಗಿ ಈ ಕ್ರೀಡೆಯನ್ನ ಆಯೋಜನೆಗೆ ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರ ಮುಖಂಡರು, ಗೌರವಾನ್ವಿತ ನಗರಸಭಾ ಸದಸ್ಯರು, ಆಮೇಲೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ಕಬಡ್ಡಿ ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರಾದಂಥ ನಮ್ಮ ಜಿಲ್ಪಿ ಕಿರಣ್ ಇರ್ಬೋದು, ಪ್ರಶಾಂತ್ ಮತ್ತೆ ನಮ್ಮ ರೆಫ್ರಿಗಳು ಬಹಳ ಯಶಸ್ವಿಯಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಅದೇ ತರನಾಗಿ ಖೋ ಖೋ ಮತ್ತು ವಾಲಿಬಾಲ್ ವೈಯಕ್ತಿಕ ಕ್ರೀಡೆಗಳಿಗೆ ನಮ್ಮೆಲ್ಲ ರೆಫ್ರಿಗಳು ಹಾಗೂ ನಮ್ಮ BO ಇಲಾಖೆ ನಮ್ಮ ಶಿಕ್ಷಣ ಇಲಾಖೆಗೆ ಕೂಡ ನಾವು ನಮಗೆ ಸಹಕಾರ ಸಹಾಯ ನೀಡಿದಂತ ಎಲ್ಲ ಇಲಾಖೆಗಳಿಗೆ ಭಾರತೀಯ ಜನತಾ ಪಕ್ಷ Ranebennuru ವತಿಯಿಂದ ನಮ್ಮ ಸಂಸದರ ಪರವಾಗಿ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತೇನೆ. ದಯಮಾಡಿ ಎಲ್ಲರೂ ಕೂಡ ಒಂದು ಜೋರಾಗಿ ಚಪ್ಪಾಳೆಯನ್ನ ಸಲ್ಲಿಸ್ಬೇಕಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಗೌರವಾನ್ವಿತ ನಗರಸಭಾ ಸದಸ್ಯರು ಎಲ್ಲರೂ ಕೂಡ 2 ದಿವಸ ಅವರ ಕೆಲಸವನ್ನ ಬದಿಗೆತ್ತಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ, ಸಂಸದರ ಪರವಾಗಿ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸಿ, ಈ ಕ್ರೀಡೆ ಪ್ರತಿ ವರ್ಷ ಇರುತ್ತೆ, ಎಲ್ಲರೂ ಕೂಡ ಏನು ಸಂತೋಷದಿಂದ ಪಾಲ್ಗೊಂಡಿದ್ದೀರಿ, ಮುಂದುವರ್ಷನೂ ಕೂಡ ಇದೇ ತರ ಪಾಲ್ಗೊಳ್ಬೇಕಂತಂದೇಳಿ ವಿನಂತಿಯನ್ನ ಮಾಡಿ ನಮ್ಮೆಲ್ಲರಿಗೂ ಕೂಡ ವಂದನೆ, ಅಭಿನಂದನೆ. ಜೈ ಹಿಂದ್.
ಈ ಟೂರ್ನಿಯ ಬೆಸ್ಟ್ ರೈಡರ್ ಮಾಕನೂರ್ ತಂಡದ ಜಗದೀಶ್.
ನಿರ್ಣಾಯಕರು ಈ ಲೈವ್ ಕೊಟ್ಟಂತ ನ್ಯೂಸ್ ಏನು ಮತ್ತೆ ಇದು NEWZ PULSE ಚಾನೆಲ್ಗೆ ಕೂಡ ಅಭಿನಂದನೆ.
Thank you.
ಹಾಗೂ ನಮ್ಮ ಮಾರುತಿ ಕೂಡ ಬಹಳ ಯಶಸ್ವಿಯಾಗಿ ನಮ್ಮೆಲ್ಲ ಕ್ಯಾಮ್ರಾಮನ್ಗಳಿಗೂ, ಫೋಟೋ ಮ್ಯಾನ್ಗಳಿಗೂ ಎಲ್ಲರಿಗೂ ಕೂಡ ಏನೇ ಸಣ್ಣ ಪುಟ್ಟ ತೊಂದರೆ ಆಗಿದ್ರೆ ಎಲ್ಲ ದಯಮಾಡಿ ಕ್ಷಮೆ ಇರಲಿ, ನೀವೆಲ್ಲರೂ ಕೂಡ ನಮ್ಮರೇ ಅಂತ ಮಾತನ್ನು ಹೇಳಿ ತಮಗೂ ಕೂಡ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅಂಪೇರು ಇಲ್ಲ ಬನ್ನಿ, ನಿಮ್ದು ಸಹ ಬಹಳ ಪಾಪ 2 ದಿವಸದಿಂದ ಸಾಕಾಗ್ಬಿಟ್ರಿ, ಬನ್ನಿ ಬನ್ನಿ ಪ್ಲೀಸ್. ಕಾಮೆಂಟ್ರಿ ಬನ್ನಿ. ಹೌದಾ? ಎಸ್, ಬನ್ನಿ ಬನ್ನಿ. ಕಾಮೆಂಟ್ರಿಯನ್ನ ಬಹಳ ಅದ್ಭುತವಾಗಿ ಮಾಡಿದಂತ ನಿಮ್ಮ ಹೆಸರೇನಪ್ಪ? ಸಂಪತ್ ಕುಮಾರ್ಗೆ ಅಭಿನಂದನೆ. ಮತ್ತೆ ಪ್ರತಿ ವರ್ಷ ಬರ್ಬೇಕು Ranebennurಗೆ, ಪ್ರತಿ ವರ್ಷ Ranebennur ಬರ್ಬೇಕಪ್ಪ. ಬಹಳ ಅತ್ಯುತ್ತಮವಾಗಿ ಪಂದ್ಯವನ್ನ ನಡೆಸಿಕೊಟ್ಟಂತ ನಮ್ಮ ಅಂಪೈರ್ಗಳಿಗೆ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೀವಿ. ನಮ್ಮ ಸಂಪತ್ತಿಗೂ ಕೂಡ ದಯಮಾಡಿ ಯಾರು ಆಟಗಾರ ಏನಂದ್ರೆ ಬೇಜಾರಾಗ್ಬೇಡ್ರಪ್ಪ, ಎಲ್ಲ ನಮ್ಮ ಹುಡುಗ್ರು ಅಂತ ತಿಳ್ಕೊಂಡು. ನಿನ್ನ ನಿರೀಕ್ಷೆ ಎಲ್ಲ ನೋಡಪ್ಪ, ನೀರ್ ಕೊಟ್ಟನಿಗೆ ಅಭಿನಂದನೆ.
ಬಿಡಲಿ ನಿನ್ನ ಹಂಗ ಬನಗಲ್ಲದ ಪೋರಿ ನೀನು ಬ್ಯಾಡ ನನ್ನ ಮಾರಿ.
ಯಾವನೇ ಲೈವ್ನ ಯಾರು ಕೇರ್ ಇಲ್ಲ ತಗಾರಪ್ಪ.
ಏ ಕೇಳಿದೆ, ಬಂದ್ ಮಾಡ್ದ ಕೇಳಿದೆ ಅವ್ನು.
Good morning.
ಅಲ್ಲ, 4 ಗಂಟೆ ಆಗೈತೆ ಬ್ರೋ.
ಸುಮ್ಮ ಆಫ್ ಮಾಡಿದ್ರು ಆಫ್ ಮಾಡ್ತಿದ್ದೆ ಸುಮ್ಮ.
ಸುಮ್ಮನೆ ಆಫ್ ಮಾಡು. ಈ ಟೇಬಲ್ ತಪ್ಪು ನೀವು.
ಎಲ್ಲೋ.
Vinay, Surya, Samarth,
ಬರ್ರಿ ಕ್ಯಾಮ್ರಾಮ್ಯಾನ್ಗಳು, ಫೋಟೋಸ್ ಎಲ್ಲ ಬರ್ರಿ, ನಿಮಗೆಲ್ಲ ಸನ್ಮಾನ ಮಾಡ್ತೀವಿ. ಬರ್ರಿ, ಬನ್ನಿ ಬನ್ನಿ, ಬೇಗ ಬನ್ನಿ, ಟೈಮ್ ಆಯ್ತಲ್ಲ, 4:30 ಆಯ್ತಲ್ಲ, ದಯಮಾಡಿ ಬನ್ನಿ.
entire team,
ಲಾಕ್ ಮಾಡಿ, ಲಾಕ್ ಮಾಡಿ.
ಅದು ಬಿಡಿಲಿ, ಅದು ಬಿಡಿಲಿ, ನೀ ಬಿಡಿಲಿ.
ಗಾಡಿ ಸಂಜೀವ, ಏ ಸಣ್ಣ ಫೋನ್ ಗಾಡಿ ಐತೆ.
Narayan.
ಎಷ್ಟು ಜನ ಆಗ್ತಾರೆ ಮತ್ತೆ? 10 ಜನ. 10 ಜನ ಆಗ್ತಾರೆ. ಮೇಲೆ ಬರ್ರಿ. 4 ಗಂಟೆ ಆಯ್ತಲ್ಲ, ಇನ್ನೇನು ಮಕ್ಕಳ. ಎಸ್ ಆಯ್ತು,
ಆಕಾಶದಲ್ಲಿ ಐತೆ.
Thank you. ಏ ರಜಣ, ಏ 600 ಐತೆ, ಬೆಳಕತ್ತೈತೆ.
ವಿನಿ ವಿನಿ ಇಲ್ಲ, ವಿನಿ ಇಲ್ಲ, ವಿನಿ ಹೋಗ್ಬಾ ವಿನಿ, ದಯವಿಟ್ಟು ಹೋಗ್ಬಾ, ಪ್ಲೀಸ್ ಹೋಗ್, ಪ್ಲೀಸ್ ಹೋಗ್,
ನಮ್ಮ ಹೆಂಡತಿ ಬರಲ್ಲ.
ಬಸವ
ಪ್ಲೀಸ್ ಹೋಗ್, ನಮ್ಮ ದಮ್ಮ ಅಂತ ಹೋಗ್ಬಿಡು, ದಮ್ಮ ಅಂತ ಹೋಗ್ಬಿಡು.
ಪೂಜಾನಪ್ಪ ಬಾರ್ಬಾಳೆಯ ಅಂಜು, ಇಲ್ಲೇ ಮಲಗಿಬಿಡು, ಮತ್ತೇನೇ ಓಕೆ ಟೈಮ್ ಆತು. ಏನು ಮೋನೇಶ್ ಮೋನೇಶ್ ಎಲ್ಲಿ ಹೋದ?
ನಂದು ಕ್ಯಾಮ್ರಾನೇ ಇಲ್ಲ ಇಲ್ಲಿ.
ಬ್ರೈಟ್ನೆಸ್ ಬೇರೆ ಕೊಡ್ಬೋದಾ?
ಹಾಂ, ಬ್ರೈಟ್ನೆಸ್ ಮಾಡ್ಬೋದು. ನಂದು ಕ್ಯಾಮ್ರಾ ಹಾಕಿ ಬರ್ತೀನಿ ತಡಿ, ಅಲ್ಲಿ ಕಟ್ ಮಾಡ್ಬೋದು.
ಅಂದ್ರ ಎಸ್ ಬರ್ರಿ, ಇವರಿಗೆಲ್ಲ ಸನ್ಮಾನ. ಸ್ವಲ್ಪ ಏ ಕೆಲಸ ಮಾಡಿದ್ರಪ್ಪ, ಗೌರವ ಅದು.
ಇಲ್ಲಿ ಬಾ, ಹೋಗು. ಎಲ್ಲೋನು? ಬ್ರೋ, ಇದು ನಿಮ್ದೇನೆ ವೈರ್ಲೆಸ್, ವೈರ್ಲೆಸ್ ನಿಮ್ದೇನೆ.
ಓಕೆ ಬಾಸ್. ಎಷ್ಟೇ ಝೂಮ್ ಇದೆ.
ಇಲ್ಲಿ ಹಂಗೆ ಕಾಣಿಸ್ತೈತೆ, ಅಲ್ಲಂಗೆ ಕಾಣಿಸೋದಿಲ್ಲ ಫೋನಲ್ಲಿ. 1080p ಅಷ್ಟೇ, 1080p
1080.
1440 ಕೊಡ್ತಾನೆ.
4K ಇದ್ದಿದ್ದು ಎಲ್ಲ ಸೆಟ್ಟಿಂಗ್ ಚೇಂಜ್ ಮಾಡಿದ್ವಿ.
ಓಕೆ. ಹಾಂ, ನಮಸ್ಕಾರ. ನಿಮ್ಗೇನು ಆಸ್ಕರ್ ಅವಾರ್ಡ್ ಕೊಡ್ಬೇಕಾ, ಏನು ಅವಾರ್ಡ್ ಕೊಡ್ಬೇಕು? ಅಲ್ಲ, ನಿಂಗೆ ಯಾವ ಅವಾರ್ಡ್ ಕೊಡಬೇಕು? ಆಸ್ಕರ್ ಅವಾರ್ಡ್ ಕೊಡ್ಬೇಕಾ, ಯಾವ ಅವಾರ್ಡ್ ಕೊಡ್ಬೇಕು? ನಿಂಗೂ ಅಲ್ಲಿ ಸನ್ಮಾನ ಮಾಡ್ತಾರ.
ಅಲ್ಲಿ ಮೇರಾ ಇರೇ.
ಅದು ಹಿಂಗೆ ಬಿಟ್ಬೇಡ, ಅದು ಫೋಟೋ ತಕ್ಕಂತ ಇದು ಮಾತ್ರ ಅದು ತೆಗ್ದೋನಲ್ಲ, ಬಾಕ್ಸ್ ಬರ್ಬೇಕು ಅಷ್ಟೇ ಕಡೆಗೆ. ಬ್ರೋ, ರೆಕಾರ್ಡ್ ಆಗಿದಾ ಆಡಿಯೋ? ಹಾಂ, ನಾವು ಯಾವಾಗ ಬೈತಾ ಇರ್ತೀವಿ. ನೀವು ಹೋಗಿ ಬ್ರೋ.
ಹ್ಞೂ.
ಎಲ್ಲಿ ಬ್ರೋ, ಯಾರೋ ಕಾಣಿಸ್ತಿಲ್ಲ ನಿಮ್ಮ ಕಡೆ. ಅದು ಟೀಮು ಕಾಣಿಸ್ತು. ಬಿಡೋ, ಚಾರ್ಜರ್ ಹಾಕಿಲ್ಲ ಅವರು, ತೆಗಿಯೋ.
ಸಾಸಣ್ಣ, ಸಾಸಪ್ಪ ಎಲ್ಲಿದ್ರು ವೇದಿಕೆ ಬರಬೇಕು. ಸಾಸಪ್ಪ,
ಶಾಸಕ ಶಾಸಕ.
ಈ ಕ್ರೀಡೆ ಯಶಸ್ವಿ ಆಗ್ಲಿಕ್ಕೆ ಬಹಳ ಲೈಟ್ನಿಂದ ಅಲಂಕೃತವಾಗಿಕೊಂಡಿರುವಂತ ಕಾರಣೀಭೂತರಂತ ಸಾಸಪ್ಪ. ಸಾಸಣ್ಣ ಮ್ಯಾಲ್ ಇವ್ರದಾಗ್ಲಿ ಆ ತೆಗಿಯಪ್ಪ ಫೋಟೋ.
ನಮ್ ಟೀಮ್ ಓನರ್ ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು, ನಮಗೆ ಒಂದು ಗ್ರೂಪ್ ಫೋಟೋ ಬೇಕು. ಅಜಯ್ ಜಂಬಗಿ ಸರ್, ನಮ್ಮ ನ್ಯೂಸ್ ಪಲ್ಸ್ ವಾಹಿನಿಯ ಫೌಂಡರ್ ಅಜಯ್ ವಿ ಜಂಬಗಿ ಸರ್. ನಾವಿಷ್ಟು ಯಶಸ್ವಿಯಾಗಿ ಲೈವ್ ಕೊಟ್ಟಿದೀವಿ ಅಂದ್ರೆ ಪ್ರತಿಯೊಂದು ಎಕ್ವಿಪ್ಮೆಂಟ್ನು ಆನ್ the spot ನಮಗೆ ಪೂರ್ತಿಯಾಗಿ ಸಹಕಾರ ಕೊಟ್ಟು ಇವತ್ತು ನಾವಿಲ್ಲಿ ನೇರ ಪ್ರಸಾರವನ್ನ ಯಶಸ್ವಿಯಾಗಿ ಕೊಟ್ಟಿದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಚಾನೆಲ್ನ ಮಾಲಕರಾಗಿರುವಂತಹ ಅಜಯ್ ಜಂಬಗಿ ಸರ್ ಅವರು. ದಯಮಾಡಿ ಸರ್ ಸ್ಟೇಜ್ ಮೇಲೆ ಬರ್ರಿ.
ಯಾರ ಬೈಕ್ ಚಾವಿ ಕಳ್ಕಂದ್ರೆ ನಮ್ಮ ಹತ್ರ ಐತಪ್ಪ, ತಗೊಳ್ರಿ ದಯಮಾಡಿ. ಬೈಕ್ ಚಾವಿ ಸುರೇಶ ಕೇಳಿ ಯಾರ್ದಿತ್ತು
ಅಣ್ಣ, ನಾನೊಂದು 10,000 ಕಳ್ಕೊಂಡಿದ್ದೀನಿ.
ಹೇಳಿ ಮ್ಯಾಲೆ ಬರಪ್ಪ ಕರೀತಾರ
ಸುಮ್ಮನೆ ರೋಲಿ.
ಎತ್ಕೊಂಡ್ ಬನ್ನಿ.
ಅಜ್ಜಣ್ಣ.
ಹ್ಞೂ, ನನ್ನ ಕೆಲಸ ಆಯ್ತು ಇಲ್ಲಿಗೆ. ಅವ್ರ ಕ್ಯಾಮ್ರಾ.
ತಪ್ಪ. ಎಲ್ಲಾ ಸಾಮಾನ ಕ್ಲೀನ್ ತಗೊಂಡು ಹೋಗೋ ಜವಾಬ್ದಾರಿ ನಿಂದಪ್ಪ ಸಾಸಣ. ನಿನ್ನ ಲೇಬರ್ನ ಬೆಳಗ್ಗೆ ಬಿಚ್ಚಿಸ್ಬಿಡಪ್ಪ, ಈಗೇನು ಬೇಡ. ಏ ಬಳಗಾರ್,
ಬೆಳಗ್ಗೆ ಬಿತ್ತು.
ಬಳಗಾರ್,
ನಾವು ಟ್ಯಾಬ್ಲೆಟ್ ಹಾಕೋದು ಬಿಟ್ಟು ತಲೆ ಕೆಡಿಸ್ಕೊಂಡು ಬೆಳಗ್ಗೆ ಬಿತ್ತು.
ಎಲ್ಲರಿಗೂ ಧನ್ಯವಾದಗಳು.